Hi friends, welcome to my channel. NinaJotheNanaKathe. ನಿನ್ನ ಜೊತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಲಕ್ಷ್ಮೀ ಹಬ್ಬ ಹತ್ರ ಬರ್ತಾ ಇರುತ್ತೆ. ಹಾಗೆ ಸಂಗೀತ ಅವರಿಗೆ ಅವ್ರ ಸೊಸೆ ಕೈಯಿಂದ ಹಬ್ಬ ಮಾಡಿಸ್ಬೇಕು ಅಂತ ಹೇಳಿ ಆಸೆ ಇರುತ್ತೆ. ಆದರೆ ಅಜ್ಜಿ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಊಟ ಮಾಡ್ದಿರ ಕೂತಿರ್ತಾರೆ. ಆಗ ಅಜ್ಜಿ ಹೋಗಿ, ಸಂಗೀತ ಯಾಕಾಗೆ ಕೂತಿದ್ಯಾ, ಊಟ ಮಾಡು ಅಂತ ಹೇಳಿದಾಗ, ಇಲ್ಲ ನಾನು ಊಟ ಮಾಡಲ್ಲ ಅಂತ ಹೇಳ್ತಾರೆ. ಯಾಕೇನಾಯಿತು ಅಂದಾಗ, ನೀವು ಭೂಮಿ ಕನಿಗೆ ಪೂಜೆ ಮಾಡೋಕ್ಕೆ ಒಪ್ಕೊಳ್ಳಿ, ಆಗ ನಾನು ಒಪ್ಕೊತೀನಿ, ನೀವು ವ್ರತ ಮಾಡೋಕ್ಕೆ ಒಪ್ಕೊಳ್ಳಿ, ಆಮೇಲೆ ನಾನು ತಿಂತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು, ನಾನು ಒಪ್ಕೊತೀನಿ ಅಂದ ತಕ್ಷಣ ಈ ಕಡೆ ಮನೆಯವರು ಅವಳಿಗೆ ತುಂಬ ಖುಷಿಯಾಗುತ್ತೆ, ಹಾಗೆ ಭೂಮಿಗೂ ಖುಷಿಯಾಗುತ್ತೆ. ಆದರೆ ಒಂದು ಕಂಡೀಷನ್, ಈ ಹುಡುಗಿ ವ್ರತ ಮಾಡಬೇಕಾದ್ರೆ ನಿರ್ವಿಘ್ನವಾಗಿ ವ್ರತ ನಡಿಬೇಕು. ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಇವಳು ಶಾಶ್ವತವಾಗಿ ಅವರ ತ ಊರ ಮನೆಗೆ ಹೊರಟೋಗ್ಬೇಕು. ಇದಕ್ಕೆ ನೀನು ಭೂಮಿಕಾ ಒಪ್ಕೊಂಡ್ರೆ ನಾನು ಒಪ್ಕೊತೀನಿ ಅಂತ ಹೇಳಿ ಅಜ್ಜಿ ಕಂಡೀಷನ್ ಹಾಕ್ತಾರೆ. ಇದರಿಂದ ಭೂಮಿ ಹಬ್ಬ ಮಾಡೋಕ್ಕೆ ಒಪ್ಕೊತಾಳ. ಅದನ್ನು ಹಾಳು ಮಾಡಬೇಕು ಅಂತಲೇ ಈ ಕಡೆ ಅಶ್ವಿನಿಯವರೆಲ್ಲ ಕಾಯ್ತಾ ಇರ್ತಾರೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.